ರಾಜ್ಯದಲ್ಲಿ ಜಮೀನು, ಸೈಟ್, ರುದ್ರಭೂಮಿ ಎಲ್ಲಾ ಕಡೆ Waqf ಸದ್ದು ಜಾಸ್ತಿ ಆಗ್ತಾ ಇದೆ. ಈಗ ಸರ್ ಎಂ.ವಿಶ್ವೇಶ್ವರಯ್ಯ ವ್ಯಾಸಂಗ ಮಾಡಿದ್ದ ಶಾಲೆಗೂ ಕೂಡ ಸಂಕಷ್ಟ ಎದುರಾಗಿದೆ. ರೈತರ ಜಮೀನಾಯಿತು, ಮಠಮಾನ್ಯಗಳಾಯಿತು, ದೇವಾಲಯಗಳಾಯಿತು, ಸರ್ಕಾರಿ ಕಟ್ಟಡಗಳ ಭೂಮಿ ಆಯಿತು. ಈಗ ನಮ್ಮ ಭಾರತದ ಹೆಮ್ಮೆ, ನಮ್ಮ ಕರ್ನಾಟಕದ ಹೆಮ್ಮೆ, ಭಾರತ ರತ್ನ ಸರ್ ಎಂ.ವಿಶ್ವೇಶ್ವರಯ್ಯ ಅವರು ಕಲಿತಂತಹ ಶಾಲೆ ಅದು, ಆಡಿದಂತಹ ಶಾಲೆ, ಅದರ ಮೇಲೆ ಕಣ್ಣು ಬಿದ್ದಿದೆ ವಕ್ಫ್ದು. ಕಂದುವಾರ ಸರ್ಕಾರಿ ಶಾಲೆ ಇದು. ಶಾಲೆಯ ಹೆಸರಿನಲ್ಲಿದ್ದ ಹತ್ತೊಂಬತ್ತು ಗುಂಟೆ ಜಾಗ Waqf ಸೊತ್ತು ಅಂತ ಬದಲಾವಣೆ ಮಾಡಿದ್ದಾರೆ. ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಪಹಣಿಯಲ್ಲಿ ಶಾಲೆ ಬದಲು ಅಂತ, ಅಂದ್ರೆ Waqf ಸೊತ್ತು ಅಂತ ಹೇಳಿ ಬದಲಾವಣೆ ಆಗಿದೆ. ಸರ್ಕಾರಿ ಶಾಲೆ ಜಾಗದ ಉಳಿವಿಗಾಗಿ ಗ್ರಾಮಸ್ಥರು, ಶಿಕ್ಷಕರು ಹೋರಾಟ ಶುರು ಮಾಡಿದ್ದಾರೆ. ಈಗ ಕೆಲ ವರ್ಷಗಳ ಹಿಂದೆ ಶಾಲಾ ಆವರಣದಲ್ಲಿ ದರ್ಗಾ ಕೂಡ ತಲೆ ಎತ್ತಿದೆ. ಸರ್ಕಾರಿ ಶಾಲೆ ಉಳಿವಿಗಾಗಿ ಗ್ರಾಮಸ್ಥರು, ಶಿಕ್ಷಕರು ಕಾನೂನಿನ ಮೊರೆ ಹೋಗಿದ್ದಾರೆ. ನೋಡಿ, ಈ Waqf ವಿಜಯಪುರದಿಂದ ಶುರುವಾಯ್ತಲ್ವಾ? ರೈತರ ನೂರಾರು ಎಕರೆ ಆಸ್ತಿಗಳು ಆಯಿತು. ಸರ್ಕಾರ ಅದಕ್ಕೆ ಸ್ಪಷ್ಟನೆ ಕೊಡ್ತು, ನೋಟಿಸನ್ನು ವಾಪಸ್ ತೆಗೆದುಕೊಳ್ತೀವಿ ಅಂತ. ಸರ್ಕಾರಿ ಜಾಗಗಳು ಕೂಡ ಉಳಿತಾ ಇಲ್ಲ, ಮಠಮಾನ್ಯಗಳ ಜಾಗಗಳು ಕೂಡ ಉಳಿತಾ ಇಲ್ಲ. ಈಗ ಸರ್ ಎಂ.ವಿಶ್ವೇಶ್ವರಯ್ಯ ಚಿಕ್ಕಬಳ್ಳಾಪುರ, ಅದರಲ್ಲೂ ಈ ನಂದವಾರ ಅನ್ನುವಂಥ ಗ್ರಾಮ ಇದೆಲ್ವಾ, ಸರ್ವೆ ನಂಬರ್ ಒಂದು, ಭಾರತ ರತ್ನ. ಅದರಲ್ಲೂ ಒಬ್ಬ ಮೇಧಾವಿ, ನಮಗೆಲ್ರಿಗೂ ಗೊತ್ತೇ ಇದೆ, ಮೈಸೂರು ಅರಸರ ಇತಿಹಾಸವನ್ನು ಓದುವಂಥ ಸಂದರ್ಭದಲ್ಲಿ ಸರ್ ಎಂ.ವಿಶ್ವೇಶ್ವರಯ್ಯನವರ ಕೊಡುಗೆ ಎಂಥದ್ದು ಅಂತೇಳಿ. ಬೆಂಗಳೂರಿನಲ್ಲೂ ಸಾಕಷ್ಟಿದೆ, ಜೊತೆಗೆ ಕೆ ಆರ್ ಎಸ್ ಆಗಿರ್ಬೋದು, ನಿಮಗೆ ಉದಾಹರಣೆಗಳು ಹೇಳಬೇಕಾಗಿಲ್ಲ. ಅವರು ಕಲಿತಂತಹ ಶಾಲೆ, ಆಡಿದಂತಹ ಶಾಲೆ ಈಗ ವಕ್ಫ್ದು ಆಸ್ತಿಯಂತೆ. ಎರಡು ಸಾವಿರದ ಎಂಟರಿಂದೀಚೆಗೆ Waqf ಆಸ್ತಿ ಅಂಥೇಳಿ ನಮೂದಾಗಿದೆ. ಅಂದರೆ ಪಹಣಿಯಲ್ಲಿ ಹಾಗೆ ತೋರಿಸ್ತಾ ಇದೆ. ಕಂದಾಯ ಇಲಾಖೆಯವರು, ಅಲ್ಲಿನ ತಾಲೂಕು ಅಧಿಕಾರಿಗಳು ಯಾರೂ ಕೂಡ ಇದಕ್ಕೆ ಉತ್ತರವನ್ನು ಕೊಡ್ತಾ ಇಲ್ಲ. ನೂರಾರು ವರ್ಷಗಳ ಇತಿಹಾಸ ಇರುವಂತಹ ಶಾಲೆ ಇದು. ವಿಶ್ವೇಶ್ವರಯ್ಯನವರು ಕಲಿತಂತಹ ಶಾಲೆ ಕಂದವಾರ ಅನ್ನುವಂತಹ ಗ್ರಾಮದಲ್ಲಿದೆ. ನೋಡಿ, ಈಗ ಸರ್ ವಿಶ್ವೇಶ್ವರಯ್ಯನವರಿಗೆ ಆಗ್ತಿರುವಂಥ ಒಂದು ಅಪಮಾನ ಇದು. ಅದನ್ನು ಬಿಡೋಣ ನಾವು. ಅಲ್ಲಿನ ಮಕ್ಕಳು, ನೂರಾರು ಮಕ್ಕಳು ವ್ಯಾಸಂಗ ಮಾಡ್ತಾ ಇದ್ದಾರೆ, ಅವ್ರನ್ನ ಎಲ್ಲಿ ಕಳಿಸ್ತೀರಿ ನೀವು ಹಾಗಾದ್ರೆ? ಅದನ್ನೇ ಪ್ರಶ್ನೆ ಮಾಡ್ತಿದ್ದಾರೆ ಈಗ ಗ್ರಾಮಸ್ಥರು. ಈ ಬಗ್ಗೆ ಮಾತನಾಡಲಿಕ್ಕೆ ಹಳೆಯ ವಿದ್ಯಾರ್ಥಿ ಇದ್ದಾರೆ ಆ ಶಾಲೆಯದ್ದು, ರಾಮಸ್ವಾಮಿ ಅಂತ ಹೇಳಿ. ಸರ್ ನಮಸ್ಕಾರ.
ಹಾಂ ಸರ್ ನಮಸ್ಕಾರ.
ಈಗ ನೋಡಿ ಸರ್, ರೈತರ ಜಮೀನಾಯ್ತು, ಮಠಮಾನ್ಯಗಳಾಯ್ತು, ಈಗ ನಮ್ಮ ಹೆಮ್ಮೆಯ ಭಾರತದಲ್ಲಿ ಕೀರ್ತಿ ಪತಾಕೆ ಹಾರಿಸಿದ ವಿಶ್ವೇಶ್ವರಯ್ಯವರು ಕಲ್ತಿರುವಂಥ ಶಾಲೆ ಮೇಲೆ ಕಣ್ಣು ಬಿದ್ದಿದೆ ಸರ್.
ಹೌದು ಹೌದು ಹಾಂ
ಹೇಗೆ ಗೊತ್ತಾಯ್ತು ನಿಮಗಿದು?
ಖಂಡಿತ ಸರ್, ನಾನು ಈ ಬಗ್ಗೆ ಎರಡು ವರ್ಷಗಳ ಹಿಂದೆ
ಓಕೆ
ನಮ್ಮ ತಾಲೂಕು ಆಫೀಸಲ್ಲಿ ಪಾಣಿಗಳನ್ನ ನಾನು ತಕೊಂಡಕ್ಕೆ ಹೋದಾಗ, ಹಲೋ
ಹ್ಮ್ ಸರ್ ಕೇಳಿಸ್ತಾ ಇದೆ.
ನಮ್ಮ ಜಮೀನುಗಳನ್ನ ನಮ್ಮ ಜಮೀನು ಪಾಣಿ ತಕೊಂಡಾಗ ಸರ್ವೆ ನಂಬರ್ ಶಾಲೆ ಪಕ್ಕನೇ ನಮ್ದು ಆಸ್ತಿ ಇದೆ.
ಓಕೆ ಓಕೆ
ಆಗ ನೋಡಿದಾಗ ಇದೇನಪ್ಪ ನಾವು ಓದಿರ್ತಕ್ಕಂಥ ಶಾಲೆ ಈಗ ಹದಿನೆಂಟು ಹತ್ತೊಂಬತ್ತರಿಂದ ದರ್ಗಾ ಸುನ್ನಿ ಸೊತ್ತಂತ ಬರ್ತಾ ಇದೆ ಅಂತ ನನ್ನ ಗಮನಕ್ಕೆ ಬಂತು.
ಹ್ಮ್ ಓಕೆ
ಆಗ ನಾನು ಮಾನ್ಯ ಲೋಕಾಯುಕ್ತರಿಗೆ ನಾನು ಕಂಪ್ಲೇಂಟ್ ಕೊಟ್ಟೆ, ಸ್ವಾಮಿ ಈ ರೀತಿ ಆಗಿದೆ, ದಯವಿಟ್ಟು ಇದನ್ನ ಸರಿಪಡಿಸ್ಬೇಕು ಅಂತ.
ಹ್ಮ್
ಲೋಕಾಯುಕ್ತದವರು, ಹಲೋ
ಸರ್ ಕೇಳಿಸ್ತಾ ಇದೆ, ಮಾತಾಡಿ ಸರ್.
ಲೋಕಾಯುಕ್ತದವರು ಕಂದಾಯ ಇಲಾಖೆಗೆ ಸುಮಾರು ಒಂದು ಹತ್ತಿಪ್ಪತ್ತು ಪತ್ರ ಬರೆದಿದ್ದಾರೆ.
ಹ್ಮ್
ನೋಡಿ ವಿಭಾಗಾಧಿಕಾರಿಗಳೇ, ಯಾವ ರೀತಿ ಆಯ್ತು, ಇದಕ್ಕೆ ವರದಿ ಕೊಡಿ ಅಂದ್ರೆ,
ಓಕೆ
ನನ್ನ ಅವಧಿಯಲ್ಲಿ ನಾನು ಯಾವುದೂ ಮಾಡಿಲ್ಲ, ಆದ್ರಿಂದ ಈ ಪ್ರಕರಣವನ್ನು ಕೈ ಬಿಡಿ ಅಂತ ಉತ್ತರ ಬರೀತಾರೆ. ಅದು ಪ್ರತಿ ನನ್ನ ಕಡೆ ಇದೆ.
ಓಹೋ ಹೋ ಹೋ
ಯಾರು ಇಲ್ಲ, ಉಪ ವಿಭಾಗಾಧಿಕಾರಿಯಾಗಿರ್ತಕ್ಕಂಥ ಅಮರೇಶ್ ಅವ್ರ ಮೇಲೆ ನಾನು ನೇರವಾಗಿ ಕಂಪ್ಲೇಂಟ್ ಮಾಡಿದ್ದೀನಿ. ಕಂಪ್ಲೇಂಟ್ ಸಂಖ್ಯೆ ಉಪಲೋಕ್ B D eight zero four one bar twenty two D R E seventeen ನಲ್ಲಿ till today it is pending.
ಹ್ಮ್ hmm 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 hmm
ಆದರೆ ಇದನ್ನ ಮತ್ತೆ ಲೋಕಾಯುಕ್ತರ ಗಮನಕ್ಕೆ ಇಲ್ಲಿ ಚಿಕ್ಕಬಳ್ಳಾಪುರಕ್ಕೆ ತಂದ್ರು.
ಹ್ಮ್ ಹ್ಮ್
ಗೌರವಾನ್ವಿತ ನ್ಯಾಯಾಧೀಶರು ಅವ್ರ ಮುಂದೆ ನಾನು ನನ್ನ ಅಪೀಲನ್ನು ಇಟ್ಟೆ.
ಹ್ಮ್ ಹ್ಮ್
ಗೌರವಾನ್ವಿತ ನ್ಯಾಯಾಧೀಶರು ಸ್ಥಳಕ್ಕೆ ಬಂದಿದ್ರು.
ಸರ್, ಈಗ ನಿಮ್ಮ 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 ಜಮೀನು ಕೂಡ ಶಾಲೆ ಪಕ್ಕದಲ್ಲಿದೆ ಅಲ್ವಾ? ಈಗ ಅದು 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 ಕಂಪ್ಲೀಟ್ ಆಗಿ waqf board ಅಂತ ಕೇವಲ ಬರೀ ಇದು ಸರ್ವೆ ನಂಬರ್ ಒಂದು ಹತ್ತೊಂಬತ್ತು ಗುಂಟೆ ಮಾತ್ರನಾ ಹೇಗೆ?
ಹೌದು, ಹನ್ನೊಂದು ಸತ್ ಮೂರು ಸರ್, ಹತ್ತೊಂಬತ್ತು ಗುಂಟೆ ಮಾತ್ರ. ನೋಡಿ, ದರ್ಗಾ ಸೊತ್ತು ಅಂತ ಮಾಡ್ಕೋಬೇಕಾದ್ರೆ ಒಂದನೇ ಸರ್ವೆ ಪಕ್ಕ ಇನ್ನೂರ ಐವತ್ತನೇ ಸರ್ವೆ ನಂಬರ್ ಇದೆ.
ಹ್ಮ್ ಹ್ಮ್
ಅದರಲ್ಲಿ ಅವ್ರದ್ದು ಒಂದು ಎಂಟಡಿ ಮತ್ತೆ ಹತ್ತಡಿ ಅಂತ ಒಂದು ಗೋರಿ ಮಾಡಿದ್ದಾರೆ. ಗೋರಿ ಅಂದ್ರೆ ಯಾಕಾಲದಲ್ಲೋ ಯಾರನ್ನೋ ಒಂದು ಒಂದು ಹೂಣದ ಹಾಗೆ ಗೋರಿ.
ಓಕೆ ಓಕೆ
ಅದನ್ನ ಅವ್ರು ಏನ್ ಮಾಡ್ತಾರೆ, ಪಕ್ಕದಲ್ಲಿ ಇರ್ತಕ್ಕಂಥ ಗೋರಿ ಇನ್ನೂರ ಐವತ್ತನೇ ಸರ್ವೆ ನಂಬರ್ ಅಲ್ಲಿ ಇರೋದು.
ಹಾಂ ಹಾಂ ಹಾಂ
ಅವ್ರು ಮಾಡ್ಕೊಳ್ಳೋದು ಒಂದನೇ ಸರ್ವೆ ನಂಬರ್ ಹತ್ತು ಗುಂಟೆ ದರ್ಗಾ ಸೊತ್ತು ಅಂತ ಮಾಡ್ಕೊಳ್ತಾರೆ.
ಓಹೋ ಹೋ
ಇದ್ರ ಬಗ್ಗೆ ನಾನು ಸರ್ವೆ ಮಾಡಿಸಿ ವರದಿ ಕೊಡಬೇಕು ಅಂತ ನಾನು ಗೌರವಾನ್ವಿತ ನ್ಯಾಯಾಧೀಶರಲ್ಲಿ ಮನವಿ ಮಾಡಿದ್ದೀನಿ.
ಹ್ಮ್ ಹ್ಮ್
ಅವರು ತಾಲೂಕು ಆಫೀಸು ಸರ್ವೇಯರ್ಸ್ಗೆ ಬರೆದಿದ್ದಾರೆ.
ಹ್ಮ್
ಸರ್ವೆ ಮಾಡಬೇಕಾದ್ರಲ್ಲಿ ಕೆಲವು ಅಡಚಣೆಗಳಿದೆ.
ಓಕೆ
ಏನು ಅಂದ್ರೆ ಅಡಚಣೆ, ಶಿಕ್ಷಣ ಇಲಾಖೆಯವರು ಅದಕ್ಕೆ ಸ್ಪಂದಿಸ್ತಾ ಇಲ್ಲ.
ಹ್ಮ್
ಶಾಲೆ ಸುತ್ತು ಗಿಡಗಂಟೆಗಳೆಲ್ಲ ಬೆಳೆದ್ಬಿಟ್ಟಿದೆ, ಚೈನ್ ಹಾಕೋದಕ್ಕೆ ಆಗ್ಲಿಲ್ಲ. ಎರಡ್ ಮೂರು ಸಾರಿ ಬಂದು ಅವರು ಹೋದ್ರು. ಆದ್ರೆ ಇದಕ್ಕೆ ನಮ್ಮ ಶಿಕ್ಷಣ ಇಲಾಖೆಯ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸ್ಪಂದಿಸಿಲ್ಲ ಅಂತ ನಾನು ನೇರವಾಗಿ ಹೇಳಿದ್ದೀನಿ ಮೊದಲಿಂದಾನು.
ಹ್ಮ್ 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 ಹ್ಮ್
ಆಮೇಲೆ ಈ ಶಾಲೆಯಲ್ಲಿ ನಮ್ಮ ವಿಶ್ವ ಕಂಡಂತಹ ಮಹಾನ್ ಇಂಜಿನಿಯರ್ ವಿಶ್ವೇಶ್ವರಯ್ಯನವರು ಓದಿದ ಶಾಲೆ.
ಹ್ಮ್ ಹೌದು.
ಹಾಗೇನೆ ಚಿಕ್ಕಬಳ್ಳಾಪುರ ತಾಲೂಕಿನ ಪ್ರಪ್ರಥಮವಾಗಿ I A S ಪಡೆದಿರ್ತಕ್ಕಂಥ ಕೆ ನಾರಾಯಣ ಸ್ವಾಮಿ ಇದೇ ಶಾಲೆಯ ವಿದ್ಯಾರ್ಥಿ.
ಹ್ಮ್
ಹಲೋ
ಸರ್, ಕೇಳಿಸ್ತಾ ಇದೆ ಸರ್? ಇಷ್ಟೆಲ್ಲ ಆಗ್ತಾ ಇದೆ. ನಮ್ಮ ಭಾರತ ರತ್ನ ಮಹಾನ್ ಮೇಧಾವಿ ಸರ್ ಎಂ.ವಿಶ್ವೇಶ್ವರಯ್ಯರು ಕಲ್ತಂಥ ಶಾಲೆಗೆ ಅನ್ಯಾಯ ಆಗ್ತಾ ಇದೆ ಸರ್.
ಹಾ ಹ್ಮ್ ಹಾ
ನೂರಾರು ಮಕ್ಕಳ ಭವಿಷ್ಯ ಹಾಳಾಗೋ ಸ್ಥಿತಿ ಇದೆ.
ಹೌದು
ಯಾರು ಬಂದು ಕೇಳಿಲ್ವಾ ಹಾಗಾದ್ರೆ ನಿಮ್ಮ ಭಾಗದವರು?
ಹಾ ಸರ್, ಯಾರೂ ಕೇಳಿಲ್ಲ. ನಾನು ಏಕಾಂಗಿಯಾಗಿ ನಾನು ಹಳೆಯ ವಿದ್ಯಾರ್ಥಿಯಿಂದ ಈ ಶಾಲೆಯನ್ನು ಉಳಿಸ್ಬೇಕು ಅಂತ ನಾನು ಎರಡು ವರ್ಷದಿಂದ ಪ್ರಯತ್ನ ಪಟ್ಟಿದ್ದೀನಿ.
ಹ್ಮ್
ಆದ್ರೆ ನನಗೆ ಬೆರಳೆಣಿಕೆಯಷ್ಟು ಮಾತ್ರ ಗ್ರಾಮಸ್ಥರು ಇದಕ್ಕೆ ಸಹಕಾರ ಇದೆ.
ಹ್ಮ್ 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 ಹ್ಮ್
ವೋಟ್ ಬ್ಯಾಂಕ್ಗೆ ಕೆಲವರೆಲ್ಲನೂ ಅವ್ರನ್ನ ಓಲೈಸ್ಕೊಳ್ತಾ ಇದ್ದಾರೆ. ನೇರವಾಗಿ ನಾನು ಚಾಲೆಂಜ್ ಮಾಡಬಲ್ಲೆ ಈ ಇದಕ್ಕೆ.
ಹ್ಮ್ ಹ್ಮ್
ಹಲೋ
ಸರ್ ಹೇಳಿ ಸರ್, ಹೇಳಿ. ಚಾಲೆಂಜ್ ಏನೋ ಮಾಡ್ತಾ ಇದ್ರಿ.
ಆಮೇಲೆ
ಹ್ಮ್
ಲಂಡನ್ನಲ್ಲಿ ಟ್ರೇಡ್ ಕಮಿಷನರ್
ಹ್ಮ್
ಯಾರೋ ಕೆ ನಾರಾಯಣ ಸ್ವಾಮಿ, ಕಟಾರಿ ನಾರಾಯಣ ಸ್ವಾಮಿ ಅಂತ I A S ಪಡೆದಿರ್ತಕ್ಕಂಥ ಈ ಶಾಲೆ ವಿದ್ಯಾರ್ಥಿ, ಲಂಡನ್ನಲ್ಲಿ ಟ್ರೇಡ್ ಕಮಿಷನರು.
ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ನೈನ್ಟೀನ್ ಸಿಕ್ಸ್ಟಿಯಲ್ಲಿ ಚೀಫ್ ಸೆಕ್ರೆಟರಿ ಆಫ್ ಕರ್ನಾಟಕ. ತಾವು ದಯವಿಟ್ಟು ಇದನ್ನ ಸುದ್ದಿ ಮಾಡಬೇಕು.
ಖಂಡಿತ ಸರ್, ಖಂಡಿತ.
Chief secretary of Karnataka Katari Narayana Swamy Kandavara ಶಾಲೆ, ಅದರಲ್ಲೇ ಓದಿರ್ತಕ್ಕಂಥವ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನ ಎಲ್ಲಾ ಸ್ಟೇಟ್ ಆಫೀಸರ್ಸು, ಅವ್ರ ತಮ್ಮ ಕೆ ರಾಮಸ್ವಾಮಿ ಅಂತ S L D bank general manager ಆಗಿದ್ರು.
ಹ್ಮ್ ಹ್ಮ್
ಮತ್ತೆ ಇನ್ನ ಕೆ ಎನ್ ರಾಮಸ್ವಾಮಿ ಅಂತ ಫೈನಾನ್ಸ್ ಡಿಪಾರ್ಟ್ಮೆಂಟು ಡೈರೆಕ್ಟರ್ ಆಗಿದ್ರು ವಿಧಾನಸೌಧದಲ್ಲಿ.
ಹ್ಮ್
ಇವರೆಲ್ಲ ಓದಿರ್ತಕ್ಕಂಥ ಶಾಲೆ.
ಹ್ಮ್
ನೋಡಿ ಸರ್, ಹೆಂಗೆ ರೈತರ ಜಮೀನ್ ಗುಳುಂ ಮಾಡಿದ್ರು, ಈಗ ಸರ್ಕಾರಿ ಜಮೀನ್ ಗುಳುಂ ಮಾಡಿದ್ರು, ಶಾಲೆ ಜಮೀನ್ ಗುಳುಂ ಮಾಡಿದ್ರು ಬಂದಿದ್ದಾರೆ.
ಹೌದು, ಮಠಮಾನ್ಯಗಳದಾಯ್ತು. ಅಲ್ಲ ಸರ್, ಈಗ ನೂರಾರು ವರ್ಷಗಳ ಇತಿಹಾಸ ಇರುವಂತಹ ಶಾಲೆ ಇದು. ಯಾವತ್ತೂ ಇಲ್ಲದೆ ಇರುವಂತಹ ಒಂದು ವಿವಾದ ಈ ಎರಡ್ ಸಾವಿರದ ಹದಿನೆಂಟರಿಂದ ಈಚೆಗೆ ಬರುತ್ತೆ ಅಂತ ಹೇಳಿದ್ರೆ ನಿಮಗೆ ಪಹಣಿ ತೆಗ್ಸಕ್ ಹೋದಾಗ ಶಾಕ್ ಆಯ್ತಾ ಅಲ್ಲಿ?
ಖಂಡಿತ ಸರ್, ಖಂಡಿತ ಶಾಕ್ ಆಗ್ದಿರ ಏನು, ನಾನು ಓದಿರ್ತಕ್ಕಂಥ ಶಾಲೆ ಖಂಡಿತ.
ಹ್ಮ್ ಹ್ಮ್ ಹ್ಮ್
ಆಗ್ಲೇನ ನಾನು ಲೋಕಾಯುಕ್ತವ್ರಿಗೆ ದೂರು ಕೊಟ್ಟೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸಿವಿಲ್ ನ್ಯಾಯಾಧೀಶರಾದ ಗೌರವಾನ್ವಿತ ಅವರಲ್ಲಿ ಮನವಿ ಮಾಡಿದೆ.
ಹ್ಮ್ ಹ್ಮ್
ಅವರು ಕರೆಸಿದ್ರು ಯಾರನ್ನ, ಜಿಲ್ಲಾ ಪಂಚಾಯತಿಯಿಂದ waqf board ಅಧಿಕಾರಿಗಳನ್ನ ಸ್ಥಳಕ್ಕೆ ಕರೆಸಿದ್ರು, ಶಾಲೆ ಮುಂಭಾಗಕ್ಕೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಹೇಳಿದ್ರು, ಏನಪ್ಪ ಇದೇನಾಗಿದ್ರೆ ಅಂದ್ರೆ ತಪ್ಪಾಗಿದೆ, ದಯವಿಟ್ಟು ಸ್ವಲ್ಪ ಕಾಲಾವಕಾಶ ಕೊಡಿ, ನಾವು ಬದಲಾವಣೆ ಮಾಡ್ತೀವಿ ಅಂತ ಹೇಳಿ ಎಂಟು ತಿಂಗಳಾಯ್ತು, ಇದುವರೆಗೂ ಏನೂ ಮಾಡಿಲ್ಲ.
ಹ್ಮ್ ಅಲ್ಲ ಸರ್, ಈಗ ಈ waqf board waqf board ಆಸ್ತಿ, waqf board ಜಮೀನು ಅಂತ ಯಾವ ಆಧಾರದ ಮೇಲೆ ಹೇಳ್ತಾರೆ? ನೂರಾರು ವರ್ಷಗಳ ಹಿಂದೆ ಯಾರ್ದೋ ಜಮೀನು ಯಾರಿಗೋ ಕೊಟ್ಟು ಪಾಪ ಅವ್ರು ದುಡ್ಡು ಕೊಟ್ಟು ತಗೊಂಡಿರ್ತಾರೆ. ಅದಾದ್ಮೇಲೆ ನೂರು ವರ್ಷ ಆದ್ಮೇಲೆ ಐವತ್ತು ವರ್ಷ ಆದ್ಮೇಲೆ waqf board ಆಸ್ತಿ ಅಂತ ಬಂದ್ರೆ ಹೆಂಗೆ ಹೆಂಗೆ ಕೇಳಕ್ಕಾಗತ್ತೆ ಅನ್ನೋದು?
ನೋಡಿ ಸರ್, ನಮಗೆ ಏನು ಅಂದ್ರೆ ಆಧಾರ ಸಾವಿರದ ಒಂಬೈನೂರ ಎಂಟರ ಮುಂಚೆ
ಹ್ಮ್ ಓಕೆ.
ಶಾಲೆ ಅನ್ನತಕ್ಕಂಥದ್ನ ಭೂಮಿ ಮೇಲೆ ಸರ್ವೆ ನಂಬರ್ ಕೊಟ್ಟಾಗ, ಭೂಮಿ ಮೇಲೆ ಕಲ್ಲಿಟ್ಟಾಗ, ಊರುಗಳಿಗೆಲ್ಲ ಸರ್ವೆ ನಂಬರ್ ಕೊಟ್ಟಾಗ ಶಾಲೆ ಸರ್ವೆ ನಂಬರ್ ಒಂದು ಹತ್ತೊಂಬತ್ತು ಗುಂಟೆ ಅಂತ ಕರ್ದಾದಲ್ಲಿ ಹೇಳಿದೆ.
ಹ್ಮ್ ಓಕೆ ಹ್ಮ್ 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 ಹ್ಮ್
ಮೂಲ ಸರ್ವೆ ಪುಸ್ತಕ ರೀಸರ್ವೆ ಟಿಪ್ಪಣಿಯಲ್ಲೂ ಸಹ ಸರ್ಕಾರಿ ಕರ್ದ ಸ್ಕೂಲ್ ಕಟ್ಟಡ ಅಂತ ಇದೆ. ಬೇಕಾದ್ರೆ ನನ್ನ ಕೈಯಲ್ಲಿದೆ, ಆದ್ರೆ ನಾನು ಝೂಮ್ ಮಾಡಿ ನಾನು ತೋರ್ಸಕ್ಕೆ ನಾನು ಟೆಕ್ನಿಕಲ್ ಆಗಿ ಸ್ವಲ್ಪ ಹಿಂದಿದ್ದೀನಿ, ಅದರಿಂದ ನಾನು ತೋರ್ಸಲ್ಲ.
ಎಸ್ ಎಸ್ ಖಂಡಿತ ಸರ್. ಈಗ ಈಗ ಸರ್ ಈಗ ಈಗ ಸರ್ ಎಂ ವಿಶ್ವೇಶ್ವರಯ್ಯನವ್ರ ಮೇಲೆ ನಮ್ಮ ಕರ್ನಾಟಕ ನಮಗೆಲ್ರಿಗೂ ಕೂಡ ಬಹಳ ಗೌರವ ಇದೆ ಸರ್.
ಹ್ಮ್
ಹಾಗಾಗಿ ಆ ಶಾಲೆ ಉಳಿಬೇಕು, ಬೆಳಿಬೇಕು.
ಸರ್, ಭಾರತಾದ್ಯಂತ
ಹಾಗಾಗಿ ತಮ್ಮ ಹೋರಾಟ, ತಮ್ಮ ಗ್ರಾಮಸ್ಥರ ಹೋರಾಟ ಎಲ್ಲವೂ ಕೂಡ ಮುಂದುವರಿಲಿ ಸರ್.
ಹಲೋ,
ಸರ್ ಹೋರಾಟ ಹೋರಾಟ ಮುಂದುವರಿಲಿ. Thank you thank you thank you sir ಮಾತಾಡಿದ್ದಕ್ಕೆ.
ನಾವ್ ಇದನ್ನ.
ನೋಡಿ, ರಾಮಸ್ವಾಮಿ ಅವರು ಬಹಳ ನೋವಿನಿಂದ ಹೇಳ್ತಾ ಇದ್ದಾರೆ, ಯಾರೂ ಕೂಡ ಇಲ್ಲಿ ನಮಗೆ ಸಪೋರ್ಟ್ ಮಾಡ್ತಿಲ್ಲ ಅಂತ ಹೇಳಿ. ಅಲ್ಲಿ ಕಲಿತಾ ಇರುವಂಥ ಮಕ್ಕಳು ಅವ್ರ ಪೋಷಕರಾದರೂ ಕೂಡ ಬರ್ಬೋದಲ್ವಾ? ಏನಿದೆ ನ್ಯಾಯಯುತವಾಗಿ waqf board ಆಸ್ತಿ ಅಂತ ಎರಡು ಸಾವಿರದ ಹದಿನೆಂಟರಿಂದ ಹೇಳ್ತಿದ್ದಾರಂತೆ. ಅಲ್ಲಿ ಗೋರಿನ ಕೂಡ ಕಟ್ಕೊಂಡಿದ್ದಾರಂತೆ. ಅವ್ರು ಹೇಳ್ತಾ ಇರೋದು ಪಹಣಿಯಲ್ಲಿ ಎಲ್ಲವೂ ಕೂಡ ನಮ್ಮ ಡಾಕ್ಯುಮೆಂಟ್ ಸಾವಿರದ ಒಂಬೈನೂರ ಎಂಟರ ಮೊದಲು ಏನೆಲ್ಲ ಆಗಿತ್ತು ಒಪ್ಪಂದಗಳು ಅದೆಲ್ಲವೂ ಕೂಡ ಸರಿಯಾಗಿದೆ ಅನ್ನೋದು. ಹಾಗಾಗಿ ಇಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳು ಮಧ್ಯಪ್ರವೇಶವನ್ನು ಮಾಡಿ ಅವರಿಗೆ ಪರ್ಯಾಯವಾದಂಥ ವ್ಯವಸ್ಥೆಯನ್ನು ಮಾಡಿಕೊಡಬೇಕು. ಇಲ್ಲದೇ ಇದ್ದರೆ ಸರ್ ಎಂ ವಿಶ್ವೇಶ್ವರಯ್ಯನವರಿಗೆ ಮಾಡುವಂತಹ ಒಂದು ದೊಡ್ಡ ಅವಮಾನ ಅಂತ ಹೇಳ್ಬೋದು. ಯಾಕಂದರೆ ಘಟಾನುಘಟಿಗಳು ಕಲಿತು ಅಲ್ಲಿ ನಮ್ಮ ಭಾರತದ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾರೆ.